Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಮನೆಯಂಗಳದ ಸೊಪ್ಪು ತರಕಾರಿಗಳ ಬಳಕೆ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಸ್ನೇಹಿತರೆ, ಇವತ್ತಿನ ದಿನಮಾನಸದಲ್ಲಿ ನಮಗೆಲ್ಲರಿಗೂ ಮಾರುಕಟ್ಟೆಯಿಂದ ತರುವಂತಹ ತರಕಾರಿಗಳು, ಖಾದ್ಯಗಳ ಬಗ್ಗೆ ಸಾಕಷ್ಟು ಆಸಕ್ತಿ ಇದೆ. ಆದರೆ ಹಿಂದೆ ಒಂದು ಕಾಲ ಇತ್ತು, ಪ್ರತಿ ಮನೆಯಲ್ಲಿಯೂ ಕೂಡ ತರಕಾರಿಗಳಿರ್ಲಿ, ಹಣ್ಣಿರ್ಲಿ ಅಥವಾ ಯಾವುದೇ ರೀತಿಯಾದ ಖಾದ್ಯ ಇರಲಿ, ಅದಕ್ಕೆ ಮಾರುಕಟ್ಟೆಯ ವಸ್ತುಗಳನ್ನ ಉಪಯೋಗಿಸಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಮನೆಯ ಅವಶ್ಯಕ ವಸ್ತುಗಳನ್ನ ನಾವು ಬಳಸಿಕೊಳ್ತಾ ಇದ್ವಿ. ಆದ್ರೆ ಇವತ್ತು ಸಂಪೂರ್ಣವಾಗಿ ಎಲ್ಲ ವಸ್ತುಗಳನ್ನು ಕೂಡ ನಾವು ಮಾರುಕಟ್ಟೆಗೆ ಮೊರೆ ಹೋಗಿ ಅಲ್ಲಿಂದಲೇ ತೆಗೆದುಕೊಂಡು ಬರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಡಿಗೆಗೆ ಬಳಸುವ, ಒಗ್ಗರಣೆಯಲ್ಲಿ ಉಪಯೋಗಿಸಲ್ಪಡುವ ಬೇವಿನ ಸೊಪ್ಪು ಕೂಡ ಮನೆಯಂಗಳದಲ್ಲಿ ದೊರಕ್ತಾ ಇಲ್ಲ. ಕಾರಣ ಏನು? ಕರಿಬೇವಿಗೂ ಕೂಡ ಮಾರುಕಟ್ಟೆಯನ್ನ ಅವಲಂಬಿಸಬೇಕಾದಂತಹ ಪರಿಸ್ಥಿತಿ ಯಾಕೆ ಬಂತು ಅಂತ ಕೇಳೋದಾದ್ರೆ, ಮುಖ್ಯವಾಗಿ ಮನುಷ್ಯ ಆಲಸ್ಯದಿಂದ ತನ್ನ ಜೀವನದ ಆಸಕ್ತಿಯನ್ನ ಕಳೆದುಕೊಳ್ತಾ ಇದ್ದಾನೆ. ಹಿಂದೆ ತಾಯಿಯೋ ಅಜ್ಜಿಗೋ ಮನೆಯ ಅಂಗಳದಲ್ಲಿ ಕರಿಬೇವಿನ ಗಿಡ ಅಥವಾ ಇತರ ಗಿಡಗಂಟಿಗಳನ್ನ ಬೆಳೆಯುವುದರಲ್ಲಿ ಆಸಕ್ತಿ ಇತ್ತು. ತಮ್ಮ ಮನೆಯಂಗಳದ ಗಿಡ ಸೊಂಪಾಗಿ ಬೆಳೆಯುವುದನ್ನ ನೋಡಿ ಸಂತೋಷವನ್ನ ಪಡ್ತಾ ಇದ್ರು. ಆದ್ರೆ ಇವತ್ತು ಆ ಮನೋಭಾವ ನಮ್ಮ ಸಾಮಾನ್ಯ ಜನರಲ್ಲಿ ಕಡಿಮೆಯಾಗ್ತಾ ಬರ್ತಾ ಇದೆ. ಹಾಗಾದ್ರೆ ಇದು ಕೇವಲ ನಮ್ಮ ಒಂದು ಹವ್ಯಾಸಕ್ಕೆ ಸಂಬಂಧಪಟ್ಟ ವಿಷಯವ ಅನ್ನೋದಾದ್ರೆ ಖಂಡಿತ ಅಲ್ಲ. ಇದರಿಂದ ನಾವು ಆರ್ಥಿಕವಾಗಿ ಕೂಡ ಸಾಕಷ್ಟು ಗಳಿಸಿಕೊಳ್ಳಬಹುದು. ಹೌದು, ಮನೆಯಂಗಳದಲ್ಲಿ ನುಗ್ಗೆ ಸೊಪ್ಪು, ಕರಿಬೇವಿನ ಗಿಡ, ಇತರ ಒಂದಷ್ಟು ಗಿಡಗಳನ್ನ ಬೆಳೆಯೋದರಿಂದ ನಮ್ಮ ದೈನಂದಿನ ಬಳಕೆಗೆ ಬೇಕಾದಂತಹ ಸೊಪ್ಪಿನ ಅವಶ್ಯಕತೆಯನ್ನ ನಾವಿದರಿಂದ ಪೂರೈಸಿಕೊಳ್ಳಬಹುದು. ಇವತ್ತು ಸಾಮಾನ್ಯವಾಗಿ ಮನೆಯ ವಠಾರದಲ್ಲಿಯೇ ನುಗ್ಗೆ ಸೊಪ್ಪು, ವಿಟಮಿನ್ ಸೊಪ್ಪು, ಕರಿಬೇವಿನ ಗಿಡ, ಒಂದೆಲಗ ಇಂತಹ ಹಲವು ಗಿಡಗಳನ್ನ ನಾವು ಬೆಳೆಸಿಕೊಳ್ಳಬಹುದು. ಎಷ್ಟೋ ಪಟ್ಟಣದ ಮನೆಗಳಲ್ಲಿ ಛಾವಣಿಯ ಮೇಲ್ಭಾಗದಲ್ಲಿ ಇಂತಹ ಗಿಡಗಳನ್ನು ನೆಟ್ಟು ಮನೆಯ ಬಳಕೆಗೆ ಬೇಕಾದಂತಹ ಸೊಪ್ಪು ತರಕಾರಿಗಳನ್ನ ಜನ ಅಲ್ಲಿಂದಲೇ ಪಡೆದುಕೊಳ್ತಿದ್ದಾರೆ. ಆದರೆ ಒಂದಷ್ಟು ಹಳ್ಳಿಯ ಮನೆಗಳಲ್ಲಿ ಕೂಡ ಇವತ್ತಿನ ದಿನ ಇಂತಹ ಗಿಡಗಳು ಕಾಣುವುದಕ್ಕೆ ಸಿಗ್ತಾ ಇಲ್ಲ.
ಹೆಚ್ಚಿನ ಸಂದರ್ಭದಲ್ಲಿ ನಾವು ಆ ಗಿಡಗಳು ಬದುಕಿ ಉಳಿಯೋದಿಲ್ಲ ಅಥವಾ ಅದನ್ನ ನೋಡ್ಕೊಳ್ಳೋದು ಯಾರು ಅನ್ನುವ ಪ್ರಶ್ನೆಯನ್ನ ಎತ್ತಿಕೊಂಡು ಆ ಕಾರಣಕ್ಕಾಗಿ ಗಿಡಗಳನ್ನ ಬೆಳೆಸ್ತಾ ಇಲ್ಲ. ಆದ್ರೆ ಒಂದು ಪಕ್ಷ ಇಂತಹ ಗಿಡಗಳನ್ನ ನಿಮ್ಮ ಮನೆಯಂಗಳದಲ್ಲಿ ನೀವು ನಾಟಿ ಮಾಡಿಕೊಂಡು ಅದರಿಂದ ಸೊಪ್ಪುಗಳನ್ನ ಪಡೆದುಕೊಳ್ತಾ ಹೋದ್ರೆ ನಿಮ್ಮ ಆರೋಗ್ಯಕ್ಕೂ ಕೂಡ ಅದು ಸಾಕಷ್ಟು ಉತ್ತಮವಾದ ಪರಿಣಾಮವನ್ನ ಬೀರುತ್ತೆ. ಇದರ ಜೊತೆಗೆ ಒಂದಷ್ಟು ತರಕಾರಿ ಗಿಡಗಳನ್ನ ನಾವು ಬೆಳೆಸೋದರಿಂದ ಕನಿಷ್ಠ ವಾರದಲ್ಲಿ 2 ದಿನಗಳಾದ್ರೂ ನಮ್ಮ ಮನೆಯಂಗಳದ ತರಕಾರಿಗಳನ್ನ ನಾವು ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಸಾಕಷ್ಟು ಉಪಕಾರ ಉಂಟಾಗುತ್ತೆ. ಇನ್ನೂ ಮುಂದುವರೆದು ನೋಡೋದಾದ್ರೆ ಇವತ್ತಿನ ದಿನ ಮೊಳಕೆ ಕಾಳುಗಳು ಕೂಡ ಮಾರುಕಟ್ಟೆಯಲ್ಲಿ ಲಭ್ಯ ಇದ್ದಾವೆ. ಹಾಗಾದ್ರೆ ಹಿಂದೆ ಈ ಮೊಳಕೆ ಕಾಳುಗಳಿಗೆ ಏನು ಮಾಡ್ತಾ ಇದ್ರು? ಖಂಡಿತವಾಗಿಯೂ ಹಿಂದಿನ ದಿನಗಳಲ್ಲಿ ಈ ಮೊಳಕೆ ಕಾಳುಗಳನ್ನ ಮಾರುಕಟ್ಟೆಗಳಿಂದ ತರಲಾಗ್ತಾ ಇರ್ಲಿಲ್ಲ. ಬದಲಿಗೆ ಎಲ್ಲ ನಮೂನೆಯ ಕಾಳುಗಳನ್ನ ಜನ ಕೊಂಡು ಮನೆಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಮೊಳಕೆಯನ್ನ ಕಟ್ತಾ ಇದ್ರು. ಪ್ರತಿ ಮನೆಯಲ್ಲೂ ಕೂಡ ಪ್ರತಿನಿತ್ಯ ಒಂದಷ್ಟು ಕಾಳುಗಳನ್ನ ಮೊಳಕೆ ಕಟ್ಟಿ ಮುಂದಿನ ದಿನಗಳ ಉಪಯೋಗಕ್ಕೆ ಅಂತ ತೆಗೆದಿರಿಸಲಾಗ್ತಾ ಇತ್ತು. ಆದ್ರೆ ಇವತ್ತು ಈ ಮೊಳಕೆ ಕಾಳುಗಳನ್ನ ಕಟ್ಟಿ ತನ್ಮೂಲಕ ಪದಾರ್ಥಕ್ಕೆ ಉಪಯೋಗಿಸುವಂತಹ ಒಂದು ಪ್ರಕ್ರಿಯೆ ಕಾಣೆಯಾಗಿ ಹೋಗಿದೆ. ಬದಲಿಗೆ ರೆಡಿಮೇಡ್ ಆಗಿ ದೊರಕುವಂತಹ ಮೊಳಕೆ ಕಾಳುಗಳನ್ನ ತಂದು ಜನಸಾಮಾನ್ಯರು ತಮ್ಮ ಅಡುಗೆ ಕೆಲಸಗಳಿಗೆ ಬಳಸಿಕೊಳ್ತಾ ಇದ್ದಾರೆ. ಹಾಗಾದ್ರೆ ನಾವು ಮನೆಯಂಗಳದಲ್ಲಿ ತರಕಾರಿಯನ್ನ ಬೆಳೆಯೋದು ಸುಲಭನಾ ಅನ್ನುವ ಪ್ರಶ್ನೆ. ಹೌದು, ಯಾವುದೇ ವಿಷಯ ಕೂಡ ನಾವು ಅದರಲ್ಲಿ ತೊಡಗಿಸಿಕೊಳ್ಳದೆ ಸುಲಭ ಅನಿಸ್ಕೊಳ್ಳೋದಿಲ್ಲ. ಯಾವುದೋ ಒಂದೆರಡು ಗಿಡಗಳನ್ನ ತಂದು ನಾಟಿ ಮಾಡಿದಾಗ ಆರಂಭದಲ್ಲಿ ಸ್ವಲ್ಪ ಕಷ್ಟ ಅಂತ ಅನ್ನಿಸಬಹುದು. ಆದ್ರೆ ಒಮ್ಮೆ ಅದರಲ್ಲಿನ ತರಕಾರಿಯನ್ನ ನೀವು ಪಡೆದ್ರೆ ನಂತರದಲ್ಲಿ ಆ ಹವ್ಯಾಸ ನಿಮ್ಮಲ್ಲಿ ಚಿಗುರಿ ಬೆಳೆಯುತ್ತಾ ಹೋಗುತ್ತೆ. ಮುಂದೊಂದು ದಿನ ಯಾವುದೇ ರೀತಿಯ ಮಾರುಕಟ್ಟೆಯ ತರಕಾರಿಗೆ ನನ್ನನ್ನ ನಾನು ತೆರೆದುಕೊಳ್ಳೋದಿಲ್ಲ ಅನ್ನುವ ಹಂತಕ್ಕೆ ನೀವೊಬ್ಬ ತರಕಾರಿ ಬೆಳೆಗಾರರಾಗೋದು ಸಾಧ್ಯ ಇದೆ. ಇಂತಹ ಹಲವು ಕುಟುಂಬಗಳು ನಮ್ಮ ಮಧ್ಯೆ ಇಂದಿಗೂ ಇವೆ. ಟೊಮೆಟೊ ಹಣ್ಣಿನಿಂದ ತೊಡಗಿ ಕೊತ್ತಂಬರಿ ಸೊಪ್ಪಿನವರೆಗೂ ತಮ್ಮ ಮನೆಯಂಗಳದಲ್ಲಿ ಬೆಳೆಯುವ ಅದೆಷ್ಟೋ ಕೃಷಿಕರು ಇಂದು ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಹಾಗಾದ್ರೆ ಇಂತಹ ಒಂದು ಪ್ರಯತ್ನ ನಮ್ಮ ಕಡೆಯಿಂದ ಯಾಕಾಗಬಾರದು? ಖಂಡಿತವಾಗಿಯೂ ಇಂತಹ ಪ್ರಯತ್ನದಲ್ಲಿ ನಿಮ್ಮನ್ನ ತೊಡಗಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.